ಮಾನ್ಯ ಆರೋಗ್ಯ ಸಚಿವರೇ ದಿನೇಶ್ ಗುಂಡೂರಾವ್ ಅವರೇ, ಬಂದ್ ನೋಡ್ರಿ ಇಲ್ಲಿ. AC ರೂಮಲ್ಲಿ ಅಲ್ಲಲ್ಲಿ ಕುತ್ಕೊಳ್ಳೋದಲ್ಲ, ಎಲ್ಲೆಲ್ಲ ಹೋಗೋದಲ್ಲ. ಸರ್ಕಾರಿ ಹಾಸ್ಪಿಟ್ಲಲ್ಲಿ ಎಲ್ಲ ಫೆಸಿಲಿಟಿ ಇದೆ, ಎಲ್ಲ ಸಿಗತ್ತೆ. ಫಸ್ಟ್ ಹೈಜೆನಿಕ್ ಏನ್ರಿ ಇದು?
ತೋರಿಸಿ ಮೇಲೆ ವಿಕ್ಟೋರಿಯಾ ವಾಣಿ ವಿಲಾಸ ಆಸ್ಪತ್ರೆ.
ಅಲ್ಲ, 4 ದಿವಸದಿಂದ ಹಿಂಗೆ ಹೋಗ್ತಾ ಇದೆ. ಇಲ್ಲಿರ್ತಕ್ಕಂಥ ಮ್ಯಾನೇಜ್ಮೆಂಟು ನಿಮ್ಗೆ ಸ್ವಲ್ಪ ಆದ್ರೂ ನಾಚಿಕೆ, ಮಾನ, ಮರ್ಯಾದೆ ಅನ್ನೋದು ಇದ್ರೆ ನಿಮ್ಮ ಕ್ವಾರ್ಟರ್ಸ್ಗಳಲ್ಲಿ ಡಾಕ್ಟರ್ಸ್ ಆಗಿರ್ಬೋದು, ಇಲ್ಲಿ ಮ್ಯಾನೇಜ್ಮೆಂಟ್ ನಿಮ್ಮ ಕ್ವಾರ್ಟರ್ಸಲ್ಲಿ ನಿಮ್ಮ ಮನೆ ಮುಂದೆ ಹಿಂಗಿದ್ರೆ ಹಿಂಗೆ ಇರ್ತೀರೇನ್ರಿ? ಎಲ್ಲ ಮುಖ ಮುಚ್ಕೊಂಡು ಹೋಗ್ತಾ ಇದ್ದಾರೆ, ಇಲ್ಲಿಂದ ಅಲ್ಲಿವರೆಗೂ ಹೋಗ್ತಾ ಇದೆ. ಏನ್ ಚಿಕ್ಕ ಮಕ್ಳೆಲ್ಲ ಇಲ್ಲಿ ಬರೋದು, ಬಾಣಂತಿಯರು ಇರೋದು, ಚಿಕ್ಕ ಮಕ್ಳು ಇರೋದು, ಏನ್ ಗೊತ್ತಾಗಲ್ವಾ? ಇಲ್ಲಿ ಮ್ಯಾನೇಜ್ಮೆಂಟ್ ಏನ್ರಿ ಮಾಡ್ತಾ ಇದ್ದೀರಾ? ನೋಡಿ, ಎಲ್ಲ ನರ್ಸಸ್ ಕೂಡ ಪಾಪ ಮುಖ ಮುಚ್ಕೊಂಡು ಹೋಗ್ತಾ ಇದ್ದಾರೆ. ಇದು ಇವರು ಮೇಂಟೈನ್ ಮಾಡೋದಿಲ್ಲ. ದಿನೇಶ್ ಗುಂಡೂರಾವ್ ಅವರು, ಆರೋಗ್ಯ ಸಚಿವರು, ನಿಮ್ ಕ್ವಾರ್ಟರ್ಸ್ ಅಲ್ಲಿ ಏನಾದ್ರು ಹಿಂಗೆ ಬರೀ ಬಂದ್ರೆ ಹಾಫ್ ಅನ್ ಅವರ್ ಅಲ್ಲಿ ಕ್ಲೀನ್ ಮಾಡಿಸ್ಕೊಂತೀರಾ? ಇವತ್ತು ಕಳ್ಸಿ ಬೇಗ ಇದ್ ಮಾಡಿಸ್ರಿ ಇಲ್ಲಿ. ಇಲ್ಲಿ ರೋಗಗಳು ತಗೋ ಬರಕ್ಕೆಲ್ಲ ನೋಡಿ, ಎಲ್ರು ಇಲ್ಲಿ ಬಂದು ಅವ್ರ ಪಾಪ ನರ್ಸಿಂಗ್ಗೆ ಇದಕ್ಕೆ ಪ್ರಾಕ್ಟೀಸ್ ಬರ್ತಾರೆ, ಅವ್ರ ಮೂಗ್ ಮುಚ್ಕೊಂಡ್ ಬರ್ಬೇಕು. ಇಲ್ಲೆಲ್ಲ ಕ್ಲೀನ್ ಮಾಡ್ಸಕ್ಕೆ ಹೇಳ್ತಾ ಇರಲ್ಲ. ನಾಲ್ಕು ಬಿಲ್ಲುಗಳು ಮಾತ್ರ ಬೇಕು, ದುಡ್ಡು ಬೇಕು, ಜನರ ಸೇಫ್ಟಿ, ಜನರ ಸುರಕ್ಷತೆ ಬೇಡ ಅಯೋಗ್ಯರಿಗೆ. ಇಲ್ಲೇನೋ ಇಲ್ಲೇನೋ ಓದಿ ಇಲ್ಲಿ ಹೋಗ್ತಾ ಇದೆ, ಇದು ಇಲ್ಲಿಂದ ಎಲ್ಗ್ ಹೋಗತ್ತ? ಇಲ್ಲಾಂದ್ರೆ ಫುಲ್ ವಿಕ್ಟೋರಿಯಾ ಹಾಸ್ಪಿಟ್ಲ್ ಎಲ್ಲ ಸ್ಪ್ರೆಡ್ ಆಗೋದು. ಕ್ಲೀನ್ ಮಾಡ್ಸಕ್ ಹೇಳ್ತಾ ಇಲ್ವಾ ಇವ್ರಿಗೆ? ನಾಚಿಕೆ ಆಗ್ಬೇಕು. ಥು. ಯಾರು ಅವ್ರು ಕರೀರಿ, ಅವ್ರ ಮ್ಯಾನೇಜ್ಮೆಂಟ್ ಯಾರಲ್ಲಿ?
ಕರಿ, ಕರಿ, ಕರಿ.
ವಾಣಿವಿಲ್ಲ ಇಲ್ಲಿ ಯಾರು ಇದು? ಯಾರ್ಯಾರು ಕರೀರಿ ಅವ್ರ ಮ್ಯಾನೇಜ್ಮೆಂಟ್ ಅವ್ರನ್ನ. ಬನ್ನಿ ಇಲ್ಲಿ. ಕರೀರಿ ಅವ್ರ ಮ್ಯಾನೇಜ್ಮೆಂಟ್ ಅವ್ರನ್ನ. ಎಲ್ಲಿ ಯಾವ 4 ದಿನದಿಂದ ಓಡ್ತಾ ಇದೆ, ಇನ್ನ ಯಾವಾಗ ಬರೋದವ್ರು? ಅಲ್ಲ, 4 ದಿನದಿಂದನೇ ಓಡ್ತಾ ಇದೆ, ಇನ್ನ ಬಂದು ಯಾವಾಗ ಕ್ಲೀನ್ ಮಾಡೋದು? ಫೋನ್ ಮಾಡ್ರಿ, ಕರೀರಿ.
ಕ್ಲೀನ್ ಆಗಿರೋದು ಮುಂದೆ ಹೋಗಿ, ಅಲ್ಲಿ ಹೋಗಿ ತಗೊಳ್ಳಿ.